ಪದಾಧಿಕಾರಿಗಳೇ, ಎಲ್ಲ ಯೂತ್ ಕಾಂಗ್ರೆಸ್, ಮಹಿಳಾ ಕಾಂಗ್ರೆಸ್, ಸೇವಾದಳು, NSUI, labour cell, ಹಿಂದುಳಿದ ವರ್ಗ, ಎಲ್ಲ ಸೇವಾದಳು, ಎಲ್ಲರ ಅಧ್ಯಕ್ಷರುಗಳೇ, ಪದಾಧಿಕಾರಿಗಳೇ, ಬಂದಿರತಕ್ಕಂಥ ನನ್ನ ಕಾಂಗ್ರೆಸ್ನ ಬಂಧುಗಳೇ, ಮಾಧ್ಯಮದ ಮಿತ್ರರುಗಳೇ, ಇವತ್ತು ನಾವೊಂದು ಪ್ರತಿಭಟನಾ ಸಭೆಯನ್ನು ಮಾಡ್ತಾ ಇದ್ವಿ. ಇವತ್ತು ತಮಗೆ ಗೊತ್ತಿದೆ, ಮಹಾತ್ಮ ಗಾಂಧೀಜಿಯವರ ನಾಯಕತ್ವದಲ್ಲಿ, ಪಂಡಿತ್ ಜವಾಹರ್ಲಾಲ್ ನೆಹರೂರ ನಾಯಕತ್ವದಲ್ಲಿ, ಅಬ್ದುಲ್ ಕಲಾಂ ಆಜಾದ್ ಅವರ ನಾಯಕತ್ವದಲ್ಲಿ ಸಾಕಷ್ಟು ಜನ ನಮ್ಮ ಸ್ವತಂತ್ರ ಹೋರಾಟಗಾರರು ತಮ್ಮ ಪ್ರಾಣವನ್ನು ಕೊಟ್ಟು ಇವತ್ತು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ಗಳಿಸಿಕೊಟ್ಟಿದ್ದಾರೆ. ಆ ಸ್ವಾತಂತ್ರ್ಯದ ಉದ್ದೇಶ ಏನಂತ ಹೇಳ್ಬಿಟ್ರೆ, ನಮ್ಮಲ್ಲಿ ಯಾರು ಭೇದ ಭಾವ ಇಲ್ಲ, ಎಲ್ಲರೂ ಸಮಾನರು. ಅದರಲ್ಲಿ ಮಹಿಳೆಯರಿಗೆ ಸಮೇತ ಮತದ ಹಕ್ಕನ್ನು ಕೊಡುವ ಮೂಲಕ ನಮ್ಮ ಪ್ರಜಾಪ್ರಭುತ್ವದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತಹ ಸಂವಿಧಾನದ ಮೂಲಕ ಇವತ್ತು ಪ್ರತಿಯೊಬ್ಬರಿಗೂ ರಕ್ಷಣೆ ಕೊಡುವಂತಹ ಒಂದು ಸಂವಿಧಾನ ನಮಗಿದೆ. ಇವತ್ತು ನಮಗೇನು ಚಿಂತೆ ಇಲ್ಲ, ಜನ ಓಟ್ ಕೊಡ್ಲಿ, ಯಾರು ಬೇಕಾದ್ರೂ ಅಧಿಕಾರಕ್ಕೆ ಬರಲಿ, ನಾವೇ ಕಾಂಗ್ರೆಸ್ ಪಕ್ಷನೇ ಅಧಿಕಾರಕ್ಕೆ ಬರ್ಬೇಕಂತ ನಮಗಿಲ್ಲ. ಜನರ ಒಂದು ಅಭಿಪ್ರಾಯ ಏನಿದೆ ಅದಕ್ಕೆ ನಾವು ತಲೆ ಬಾಗ್ತೀವಿ. ನಮಗೆಲ್ಲ ಗೊತ್ತಿದೆ, 1967ನೇ ಇಸ್ವಿಯಲ್ಲಿ ಅಂದು ಇಂದಿರಾ ಗಾಂಧಿಯವರು ಕಾಂಗ್ರೆಸ್ ಪಕ್ಷ ಹಲವಾರು ರಾಜ್ಯಗಳಲ್ಲಿ ಅಧಿಕಾರ ಕಳೆದುಕೊಂಡ್ರು. ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಕೊಟ್ಟು ಇಂದಿರಾ ಗಾಂಧಿಯವರು, ಅದು 20 ಅಂಶ ಕಾರ್ಯಕ್ರಮ ಇರ್ಬೋದು, ಬ್ಯಾಂಕ್ ರಾಷ್ಟ್ರೀಕರಣ ಮಾಡುವಂತ ಕಾರ್ಯಕ್ರಮ ಇರ್ಬೋದು, ಅಥವಾ ಪ್ರೀ ಪೋಸ್ಟ್ಗಳು ರದ್ದು ಮಾಡುವಂತ ಕಾರ್ಯಕ್ರಮ, ಜನಪರವಾದ ಕಾರ್ಯಕ್ರಮಗಳನ್ನು ಕೊಟ್ಟು ಕಾಂಗ್ರೆಸ್ ಪಕ್ಷವನ್ನು ಮತ್ತೆ ಅಧಿಕಾರಕ್ಕೆ ಬರುವಂತ ಕೆಲಸ ಮಾಡಿದರು. ನಂತರ 1971ನೇ ಇಸ್ವಿಯಲ್ಲಿ ಏನು ಪಾಕಿಸ್ತಾನ ನಮ್ಮನ್ನು ಅಟ್ಯಾಕ್ ಮಾಡಿದಾಗ ಅವರ ವಿರುದ್ಧ ಯುದ್ಧ ಮಾಡಿ ಬೆಂಗಾಲ್ ದೇಶವನ್ನು ಬಿಡುಗಡೆ ಮಾಡಿ ಅಬ್ದುಲ್ ರಹಮಾನ್ ಅವರನ್ನ ನಾವು ಬೆಂಗಾಲ್ ದೇಶದ ಪ್ರಧಾನಿಯಾಗಿ ಮಾಡುವಂತ ಕೆಲಸನ ನಮ್ಮ ಪ್ರಧಾನಿ ಇಂದಿರಾ ಗಾಂಧಿಯವರು ಮಾಡಿದರು. ಮತ್ತೆ ನಡೆದ ಚುನಾವಣೆಯಲ್ಲಿ 71ನೇ ಇಸ್ವಿ ಚುನಾವಣೆ ಇರ್ಬೋದು, 72ನೇ ಇಸ್ವಿಯಲ್ಲಿ ಕರ್ನಾಟಕದಲ್ಲಿ ನಡೆದ ಚುನಾವಣೆ ಇರ್ಬೋದು, ಪ್ರತಿಯೊಂದು ಚುನಾವಣೆಯಲ್ಲಿ ಸಮೇತ ನಮ್ಮ ಪಕ್ಷಕ್ಕೆ ಹೆಚ್ಚಿನ ಅಧಿಕಾರವನ್ನು ಕೊಟ್ಟಿದ್ದರು. 1977ನೇ ಇಸ್ವಿಯಲ್ಲಿ ಸುಳ್ಳು ವದಂತಿಗಳನ್ನ ಹರಡಿಸಿ ಸುಳ್ಳು ಭರವಸೆಗಳನ್ನು ಕೊಟ್ಟಂತಹ ನಮ್ಮ ಸರ್ಕಾರ ಬಂದು ಏನ್ ಮಾಡ್ತೀವಿ ಅಂತ ಹೇಳಿ ಅವತ್ತು ಮೊರಾರ್ಜಿ ದೇಸಾಯಿ ಅವರು ಪ್ರಧಾನಿಯಾದರು. ಜನ ನಾವು ಅದಕ್ಕೂ ಸಮೇತ ಗೌರವ ಕೊಟ್ಟಿದ್ದೀವಿ. ಕಾಂಗ್ರೆಸ್ ಪಕ್ಷ ಇಂದಿರಾ ಗಾಂಧಿ ಅವರು ಸೋತರು ಸಮೇತ ನಾವು ಅದಕ್ಕೆ ಗೌರವ ಕೊಟ್ಟು, ಆದ್ರೆ ಇಂದಿರಾ ಗಾಂಧಿ ಅವರನ್ನ ಮತ್ತೆ ಚಿಕ್ಕಮಗಳೂರಿನ ಜನತೆ ಇಲ್ಲಿ MP ಆಗಿ ಕಳಿಸಿದರೆ ತಮ್ಮಲ್ಲಿ ಹೆಚ್ಚಿನ ಲೋಕಸಭೆಯಲ್ಲಿ ಹೆಚ್ಚಿನ ಸದಸ್ಯರಿದ್ದಾರೆ ಒಂದೇ ಒಂದು ಕಾರಣಕ್ಕೋಸ್ಕರವಾಗಿ ಅವರನ್ನ ಜೈಲಿಗೆ ಕಳಿಸುವಂತ ಕೆಲಸವನ್ನ ಅಂದಿನ ವಿರೋಧ ಪಕ್ಷದವರು ಮಾಡಿದರು. ಅದರಲ್ಲಿ ಸಮೇತ ಈ ಬಿಜೆಪಿಯವರು ಸಮೇತ ಪಾಲರಾಗಿದ್ದರು. ಇವತ್ತು 70ನೇ ಇಸ್ವಿಯಲ್ಲಿ ಅಧಿಕಾರ ಕಳ್ಕೊಂಡ ಕಾಂಗ್ರೆಸ್ ಮತ್ತೆ ಜನ ಇಂದಿರಾ ಗಾಂಧಿಯವರನ್ನ 80ನೇ ಇಸ್ವಿಯಲ್ಲಿ 3 ವರ್ಷದಲ್ಲಿ ಮತ್ತೆ ಪ್ರಧಾನಿಯಾಗಿ ಮಾಡಿದರು. ಇವತ್ತು ನಾನೊಂದು ಪ್ರಶ್ನೆ ಕೇಳ್ತಾ ಇದ್ದೀನಿ, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೋಸ್ಕರವಾಗಿಲ್ಲ, ನಾವು ಅಧಿಕಾರ ಜನ ಕೊಟ್ಟರೆ ಅಧಿಕಾರಕ್ಕೆ ಬರ್ತೀವಿ ಜನ. ಆದ್ರೆ ಅವ್ರದ್ದು ಈ 2014ನೇ ಇಸ್ವಿಯಲ್ಲಿ ಏನು ಮೋದಿ ಅವರು ಪ್ರಧಾನಿ ಆದ್ರು ನಾವೇನು ಅವ್ರನ್ನ ವಿರೋಧ ಮಾಡಲಿಲ್ಲ. ಅವರು ಏನೆಲ್ಲೋ ಭರವಸೆ ಕೊಟ್ಟಿದ್ರು, ಎಲ್ಲ ಗುಜರಾತ್ ಮಾಡೆಲ್ ಗುಜರಾತ್ ಮಾಡೆಲ್ ಅಂತ ಹೇಳ್ಬಿಟ್ಟು ಸಾಕಷ್ಟು ನಮ್ಮ ಅದಕ್ಕೆ ಪ್ರಚಾರವನ್ನು ಕೊಟ್ಟಿದ್ರು. ಆದ್ರೆ ಇವತ್ತು ಸುಮಾರು 11 ವರ್ಷ ಆಗಿದೆ. ಈ 11 ವರ್ಷದಲ್ಲಿ ಏನು ಮಾಡಿದ್ದಾರೆ ಎಂಬುದಾಗಿ ಇವತ್ತು ಜನ ಕೇಳ್ತಿದ್ದಾರೆ. ಇವತ್ತು ಕಳೆದ ಚುನಾವಣೆಯಲ್ಲಿ ಏನು ಮಾಡಿದ್ರು 400ಕ್ಕಿಂತ ಹೆಚ್ಚು ನಮಗೆ ಸೀಟ್ ಬರ್ತದೆ ಅಂತ ಹೇಳಿ ಪ್ರಚಾರ ಮಾಡಿಕೊಂಡು ಅವರು ನಾವು ಹೋಗಿ ಇವತ್ತು ವಾಜಿದವರು ಹೇಳ್ದಂಗೆ ಬರೀ 25, ಅದು ವೋಟ್ ಚೋರಿ ಮಾಡಿಬಿಟ್ಟು 25 ಮತಗಳ ಅಂತರದಿಂದ ಇವತ್ತು ಸರ್ಕಾರವನ್ನು ಮಾಡಿಕೊಂಡಿದ್ದಾರೆ. ಅದು ಅವರೊಬ್ಬರದೇ ಬರಲಿಲ್ಲ, ಅವರು ಅವರ ಅಲಯನ್ಸ್ ಎಲ್ಲ ಸೇರಿ ಇವತ್ತು ಸರ್ಕಾರವನ್ನು ಮಾಡ್ತಾರೆ. ಇವತ್ತು ರಾಹುಲ್ ಗಾಂಧಿ ಅವರು ಒಂದು ಪ್ರಶ್ನೆ ಕೇಳಿದ್ರು. ರಾಹುಲ್ ಗಾಂಧಿ ಸುಮ್ಮನೆ ಕೇಳಲಿಲ್ಲ, ಎಲ್ಲ ಮಾಧ್ಯಮದವ್ರನ್ನ ಕರೆಸ್ಬಿಟ್ಟು ಎಲ್ಲ ಹೇಳಿದ್ರು. ಮಹಾದೇವಪುರದಲ್ಲಿ ಏನಾಯ್ತು ನಮ್ಗೆ ಗೊತ್ತಿದೆ. ಮಹಾದೇವಪುರದಲ್ಲಿ ಅಲ್ಲಿ ತನಕ ನಮ್ಮ ಅಭ್ಯರ್ಥಿ ಅವತ್ತು ಅವರು ಮುಂದೆ ಇದ್ರು, 1 ಲಕ್ಷ ಇನ್ನು ಮುಂದೆ ಇದ್ರು. ನಂತರ ಮಹಾದೇವಪುರ ಒಂದು ಕ್ಷೇತ್ರ ಎಣಿಕೆ ಮಾಡಿದ ಕೂಡಲೇ ಅವರು ಹಿಂದೆ ಹೋಗಿ ನಾವು ಬಿಜೆಪಿ ಅಭ್ಯರ್ಥಿಯನ್ನು ಗೆಲ್ಲಿಸುವಂತ ಕೆಲಸಗಳನ್ನು ಮಾಡಿದ್ರು. ಅಂದ್ರೆ ಇಡೀ 7 ಕ್ಷೇತ್ರದಲ್ಲಿ ಸಮೇತ ನಾವು ಮುಂದೆ ಇದ್ದು ಒಂದೇ ಕ್ಷೇತ್ರದಲ್ಲಿ ಸಮೇತ ನೀವು ಸರ್ವಜ್ಞ ನಗರದವರು, ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ. ನನ್ನಿಂದಾಗಿ ಇಲ್ಲಿ ಕಾಂಗ್ರೆಸ್ ಇಲ್ಲ. ಇವತ್ತು ಕಾಂಗ್ರೆಸ್ ಇಲ್ಲಿ ಕಾಂಗ್ರೆಸ್ ಸರ್ವಜ್ಞನಲ್ಲಿ ಇರಬೇಕಾದ್ರೆ ಅದು ನಮ್ಮ ಕಾರ್ಯಕರ್ತರುಗಳು ಮುಖಂಡರ ಕೆಲಸ ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ. ಯಾವುದೇ ಚುನಾವಣೆಯಲ್ಲಿ 2008ನೇ ಇಸ್ವಿಯಿಂದ ಅದು ಲೋಕಸಭೆ ಇರ್ಬೋದು ಅಥವಾ ವಿಧಾನಸಭೆ ಇರ್ಬೋದು, ಎಲ್ಲ ಚುನಾವಣೆಯಲ್ಲಿ ಸಮೇತ ಸರ್ವಜ್ಞ ನಗರ ಕ್ಷೇತ್ರದ ಜನ ನಮ್ಮ ಪರವಾಗಿ ಓಟು ಕೊಡಬೇಕಾದ್ರೆ ನಮ್ಮ ಮುಖಂಡರು ಮತ್ತು ಕಾರ್ಯಕರ್ತರು ಕಾರಣ ಅಂತ. ಯಾಕೆಂತ ಹೇಳಿದ್ರೆ ನಮ್ಮಲ್ಲಿ ಪಕ್ಷ ಬೂತ್ ಲೆವೆಲ್ ಅಲ್ಲಿ ಇದೆ. ನಮ್ಮನಿಗೆ ಸಮೇತ ಚೋರಿ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಇವತ್ತು 2023ನೇ ಇಸ್ವಿಯಲ್ಲಿ ನಮ್ಮಲ್ಲಿ ಎಲ್ಲಿ ವಾರ್ಡ್ಗಳಲ್ಲಿ ಬೂತ್ಗಳಲ್ಲಿ ಈ ಮನೆಯ ಮತದಾರರು ಹೆಸರುಗಳನ್ನ ಮನೆಯಲ್ಲಿರುವ ಹಿರಿಯರ ಹೆಸರು ಮಾತ್ರ ಒಂದು ಬೂತಲ್ಲಿ ಇರ್ತದೆ.
ಬಾಕಿ ಇರುವ ಹೆಸರುಗಳೆಲ್ಲ ಬೇರೆ ಅದೇ ಇದರಲ್ಲಿ ಬೇರೆ ವಾರ್ಡಲ್ಲಿ ಇರ್ತದೆ. ಜನ ಏನ್ ತಿಳ್ಕೊಳ್ತಾರೆ, ನಮಗೆ ಈ ಬೂತಲ್ಲಿ ಎಲ್ಲರೂ ಓಟ್ ಇದೆ ಅಂತ ಅಲ್ಲಿ ಹೋದ್ರೆ ಬಹುಶಃ ಅವರು ಮತ ಹಾಕಿದ್ರೆ ವಾಪಸ್ ಹೋಗುವುದು ಅಂತ ತಿಳ್ಕೊಂಡಿದ್ದಾರೆ. ಆದ್ರೆ ನಮ್ಮ ಕಾರ್ಯಕರ್ತರು ಅತಿ ಬುದ್ಧಿವಂತರು, ನಮ್ಮ ಲೀಡರುಗಳು ವಾಜಿದವರೇ, ನಮ್ಮವರು ಮನೆ ಮನೆ ಹೋಗ್ಬಿಟ್ಟು ಅವ್ರಿಗೆ ಹೇಳ್ಕೊಟ್ರು ಏನಂದ್ರೆ ನಿಮ್ಮ ಬೂತು ಈ ಬೂತಲ್ಲಿ ಇಲ್ಲ, ನಿಮ್ ಬೂತ್ ಬೇರೆ ಇದರಲ್ಲಿ ಇದೆ ಅಂತ ಹೇಳಿಕೊಟ್ಟು ಇವತ್ತು ನಾವು ಸಮೇತ ಎಲ್ಲಾ ಚುನಾವಣೆಯಲ್ಲಿ ಸಮೇತ ಸರ್ವಜ್ಞನಗರದಲ್ಲಿ ನಮ್ಮ ಬೂತ್ ಮಟ್ಟದಲ್ಲಿ ಸಮೇತ ಕೆಲಸ ಮಾಡ್ತಾರೆ. ಇನ್ನೊಂದು ಮುಖ್ಯ, ನಮ್ಮಲ್ಲಿ ನಾವು ದುಡ್ಡು ಕೊಟ್ಟುಬಿಟ್ಟು ಒಂದೇ ಒಂದು ಮತ ಸಮೇತ ತಗೊಳ್ಳಿಲ್ಲ. ನಾವು ಮತದಾರರಿಗೆ ದುಡ್ಡು ಕೊಡೋದಿಲ್ಲ, ಯಾವ ಮತದಾರರು ನಮ್ಮ ದುಡ್ಡು ಕೊಡೋದು ಇಲ್ಲ. ಯಾಕಂದ್ರೆ ಬಿಟ್ರೆ ನಮ್ದು ಒಂದೇ ಧ್ಯೇಯ, ಇದೊಂದು ಹಿಂದುಳಿದ ಕ್ಷೇತ್ರ, ಈ ಕ್ಷೇತ್ರನ ಅಭಿವೃದ್ಧಿ ಪಡಿಸಲಿಕ್ಕೆ ನಾವೆಲ್ಲರೂ ಸೇರಿ ಸತತವಾಗಿ ಕೆಲಸ ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ 2013ನೇ ಇಸ್ವಿಯಿಂದ ನಮ್ಮ ಸಿದ್ದರಾಮಯ್ಯಜಿಯವರು ಆವತ್ತು ಒಳ್ಳೆ ನಮಗೆ ಸಂಪೂರ್ಣವಾದ ಬೆಂಬಲವಾದ ಕೊಟ್ಟಿದ್ದಾರೆ. ಇವತ್ತು ಎಲ್ಲ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ನಮ್ಮ ಡೆಪ್ಯೂಟಿ ಚೀಫ್ ಮಿನಿಸ್ಟರ್, ಕೆಪಿಸಿಸಿ ಅಧ್ಯಕ್ಷರು ಸಮೇತ ಸಂಪೂರ್ಣವಾದ ಬೆಂಬಲ ಕೊಡ್ತಾರೆ. ನಾನೊಂದು ಮಾತು ಕೇಳ್ತೀನಿ, ಇವತ್ತು ಅಧಿಕಾರ ಯಾಕೆ ಬೇಕು? ಜನರಿಂದ ಬೆಂಬಲ ಪಡೆದ ಅಧಿಕಾರ ಬೇಕಾಗಿ ಜನರಿಗೋಸ್ಕರ ಮಾಡ್ಬೇಕು ತಾನೆ. ಇವರು 2000 ಇದು ಅದೇ 23ರಲ್ಲಿ ಇವರು 23ರಲ್ಲ, 2018ರಲ್ಲಿ 19ರಲ್ಲಿ 2019ರಲ್ಲಿ ಇವರು ಅಧಿಕಾರಕ್ಕೆ ಬಂದರು. ಹಿಂದಿನ ಬಾಗಿಲ ಮೂಲಕ, ನೇರವಾಗಿ ಓಟಿಂದ ಬರಲಿಲ್ಲ. ಇವರು ಯಾವತ್ತೂ ಅಧಿಕಾರಕ್ಕೆ ಬಿಜೆಪಿ ಬರ್ಬೇಕಾದ್ರೆ ಹಿಂದಿನ ಬಾಗಿಲಿಂದಲೇ ಬರೋದು. ಜನ ಇವರಿಗೆ ಓಟ್ ಕೊಡ್ಲೇ ಇಲ್ಲ. ಅಧಿಕಾರಕ್ಕೆ ಬಂದು ಏನು ಮಾಡಿದ್ರು ನಿಮ್ಗೆ ಗೊತ್ತಿದೆ. ಯಡಿಯೂರಪ್ಪಾಜಿಯವರು ಮುಖ್ಯಮಂತ್ರಿ ಆಗಿದ್ರು. ಅವತ್ತು ನಮ್ಮ ಕ್ಷೇತ್ರಕ್ಕೆ ನಮ್ಮ ಸರ್ಕಾರ ಅಲಾಟ್ ಮಾಡಿದ ದುಡ್ಡನ್ನ ಏನು ಮಾಡಿದ್ದಾರೆ ಅಂದ್ರೆ ಆ ದುಡ್ಡೆಲ್ಲ ತಗೊಂಡು ಹೋಗಿ ಬೇರೆ ಬಿಜೆಪಿ ಕ್ಷೇತ್ರಕ್ಕೆ ಕೊಟ್ಟಿದ್ದಾರೆ. ಏನೋ ನಂದೊಂದೇ ಪ್ರಶ್ನೆ, ಈ ಬಾಣಸವಾಡಿಯಲ್ಲಿ ಸಮೇತ ಯಾವಾಗಲೂ ಬಿಜೆಪಿ ಅವರಿಗೆ ಒಂದು ಕಾರ್ಪೊರೇಷನ್ ಹೆಚ್ಚು ಮತ ಬರ್ತಾ ಇತ್ತು. ನಮ್ಮವರು ಇದ್ದಾರೆ, ನಮ್ಮವರು ಇಲ್ಲ ಅಂದಲ್ಲ, ನಮ್ಮವರು ಸ್ಟ್ರಾಂಗ್ ಆಗಿದ್ದಾರೆ, ಆದ್ರೆ ಸ್ವಲ್ಪ ಹೆಚ್ಚಿಗೆ ಅವ್ರಿಗೆ ಬರ್ತಾ ಇತ್ತು. ಆದ್ರೆ ಇಲ್ಲಿ ಈ ಬಾಣಸವಾಡಿಯಲ್ಲಿ ಕೊಡ್ಲಿಲ್ಲ, ಕಾಚರಕನಹಳ್ಳಿಗೆ ಮಾತ್ರ ಹೆಚ್ಚು ಕೊಟ್ಟಿದ್ದಾರೆ. ನಾನೇನು ಕಾಚರ ಅವತ್ತು ಕೊಟ್ಟಾಗ್ಲೂ ನಾನು ಗಲಾಟೆ ಮಾಡಲಿಲ್ಲ, ಕಾಚರಕನಹಳ್ಳಿ ಬೇಡ ಅಂತ ಹೇಳಲಿಲ್ಲ. ಅಲ್ಲಿ ಸಮೇತ ನಮ್ಮ ಮತದಾರರ ನಮ್ಮ ಸರ್ವಜ್ಞ ಒಂದು ಕ್ಷೇತ್ರ ಆಗಿದ್ದಕ್ಕೆ ಅಲ್ಲಿ ಅಭಿವೃದ್ಧಿ ಆಗ್ಲಿ ಅಂತ ಹೇಳ್ಬಿಟ್ಟು ನಾನು ಯಡಿಯೂರಪ್ಪಾಜಿ ಹತ್ರ ಹೋಗಿ ಕೇಳಿದೆ, ಸರ್ ನಮಗೆ ಇದ್ದ ದುಡ್ಡೆಲ್ಲ ಮಾಡಿದ್ರು. ಅವ್ರೇನ್ ಹೇಳಿದ್ರು, ಆಯ್ತು ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕೊಡ್ಲೇ ಇಲ್ಲ. ಇವತ್ತೊಂದು ಮಾತು ಕೇಳ್ತಾ ಇದ್ದೀನಿ, ಬಾಣಸವಾಡಿಯಲ್ಲಿ ಇದ್ದೀವಿ, ಇವತ್ತು ನಾವಿಲ್ಲಿ ಸ್ಟೇಡಿಯಂ ಮಾಡ್ತಾ ಇದ್ದೀವಿ. ಆ ಸ್ಟೇಡಿಯಂನ ನಾವು ಪ್ರಾರಂಭ ಮಾಡಿದ್ವಿ. ಅದನ್ನ ಏನ್ ಮಾಡಿದ್ದಾರೆ ಇವರು, ಮತ್ತೆ ಅದನ್ನ ಸ್ಟಾಪ್ ಮಾಡಿ ನಮ್ಮ ಈಗ ಮೊನ್ನೆ ತಾನೇ ಮತ್ತೆ ರೀಟೆಂಡರ್ ಮಾಡಿಬಿಟ್ಟು ಅದನ್ನ ಕೊಟ್ಟಿದ್ದೀವಿ, ಅದು ಸಮೇತ ಮಾಡಲಿಲ್ಲ. ಇನ್ನೊಂದು ಒಂದು ಆಡಿಟೋರಿಯಂ ಇಲ್ಲಿ ಮಾಡಲಿಕ್ಕೆ ಅದು ಸಮೇತ ಕೇಸು ಒಂದು ಮಾಡಿ ನಾವು ಅದನ್ನ ಫೈಟ್ ಮಾಡಿ ಈಗ ಅದನ್ನ ಸಮೇತ ಪ್ರಾರಂಭ.
ಒಂದು ಜಾತಿಯವರು ಸಮೀಕ್ಷೆ ಮಾಡ್ತಾ ಇಲ್ಲ. ಇವತ್ತು ಪ್ರತಿಯೊಂದು ನಮ್ಮ ರಾಜ್ಯದಲ್ಲಿ ಯಾರು ಎಜುಕೇಶನಲ್ಲಿ, ಎಕನಾಮಿಕಲಿ, ಸೋಷಿಯಲಿ, ಅಂದ್ರೆ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಮತ್ತೆ ಆರ್ಥಿಕವಾಗಿ ಯಾರು ಹಿಂದೆ ಉಳಿದಿದ್ದಾರೆ ಎಂಬುದಾಗಿ ತಿಳ್ಕೊಳ್ಳಿಕ್ಕೆ ಈ ಸರ್ವೆ ಮಾಡಿದ್ರೆ ಕೆಲವರು ಆ ಸರ್ವೆ ಬೇಡ ಅಂದ್ಬಿಟ್ಟು ಬಿಜೆಪಿ ಅವರು ಹೇಳ್ತಾರೆ. ಯಾಕೆ ಗೊತ್ತಾ? ಬಿಜೆಪಿ ಅವರಿಗೆ ಬಡವರ ವಿಚಾರದಲ್ಲಿ ಏನಿಲ್ಲ. ಅವರಿಗೆ ಎಲ್ಲಾ ಧರ್ಮದಲ್ಲಿರೋ ದುಡ್ಡಿರುವವರೇ ಅವ್ರ ಹತ್ರ ಇರಬೇಕೆ ಹೊರತು ದುಡ್ಡೇ ಮುಖ್ಯ ಅವರಿಗೆ. ಅವರು ದುಡ್ಡೇ ದೇವರು ಅವರಿಗೆ ಬಿಟ್ಟು ಜನರದ ಕಷ್ಟ ಕಾರ್ಪಣ್ಯಗಳನ್ನು ನೋಡುವಂತ ಒಂದು ಮನಸ್ಸು ಅವರಿಗಿಲ್ಲ. ಇವತ್ತು ಅದನ್ನು ಮಾಡ್ತಾ ಇದ್ದಾರೆ. ಅದರಿಂದ ಒಂದು ಮಾತು ಹೇಳ್ತಾ ಇದ್ದೀನಿ, ಇವತ್ತು ಪ್ರಜಾಪ್ರಭುತ್ವವನ್ನು ಉಳಿಸಬೇಕಾಗಿ ನಮ್ಮೆಲ್ಲರ ಕರ್ತವ್ಯ. ಇವತ್ತು ಪ್ರಜಾಪ್ರಭುತ್ವವನ್ನು ಉಳಿಸಿದರೆ ನಾವು ಇರ್ತೀವಿ. ಅದಕ್ಕೋಸ್ಕರವಾಗಿ ಬಟ್ ಇವರಿಗೆ ಮನು ಸಂಸ್ಕೃತಿ ಇವರು ಇದಾರಲ್ಲ, ಅವರು ಬರೀ ಹೆಸರಿಗೆ ಮಾತ್ರ ಇದು ಮಾಡ್ತಾರೆ. ಬೇರೆಯವರು ಬೇರೆ ಬೇರೆ ಜಾತಿ ಹೆಸರು ಯಾಕಂದ್ರೆ ಬಿಟ್ರೆ ಈಗ ರಿಸರ್ವೇಶನ್ ಬಂದು ಬಿಟ್ಟಿದ್ರೆ ಯಾರಿಗಾದ್ರೂ ಒಂದು ಕೊಡ್ಬೇಕಂದ್ರೆ ಕೊಡ್ತಾರೆ ಹೊರತು ಆ ಧರ್ಮ ಜಾತಿ ವಿಚಾರದಲ್ಲಿ ಅವ್ರಿಗೆ ಏನಾದ್ರು ಇದ್ದಿದ್ದಾರೆ. 11 ವರ್ಷ ಆಗಿದೆ, ಒಂದೇ ಒಂದು ಕಾರ್ಯಕ್ರಮ ಕೊಟ್ಟಿದ್ದಾರೆ. ಯಾವುದು ಕಾರ್ಯಕ್ರಮ ಕೊಡ್ಲಿಲ್ಲ. ನಮ್ಮ ರಾಷ್ಟ್ರವನ್ನ, ನಮ್ಮ ರಾಜ್ಯವನ್ನ ಇವತ್ತು ಹಿಂದುಳಿದ ಇದಕ್ಕೆ ಕರ್ಕೊಂಡು ಹೋಗಿದ್ದಾರೆ. ಜನ ಕಷ್ಟದಲ್ಲಿದ್ದಾರೆ. ಇವತ್ತು ಸಿದ್ದರಾಮಯ್ಯಜಿಯವರು, ನಮ್ಮ ಮುಖ್ಯಮಂತ್ರಿಯವರು ಮತ್ತು ಉಪಮುಖ್ಯಮಂತ್ರಿಗಳು, ಎಲ್ಲ ಮಂತ್ರಿಮಂಡಲ ಸದಸ್ಯರು, ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರು ಸಮೇತ ಇವತ್ತು ನಾವು ಕೆಲಸ ಮಾಡ್ತಾ ಇದ್ವಿ. ಆರ್ಥಿಕವಾಗಿ ಬಹುಶಃ ಇವತ್ತು ನಮ್ಮ ಕಾಂಟ್ರಿಬ್ಯೂಷನ್ ಈ ಕೇಂದ್ರ ಸರ್ಕಾರಕ್ಕೆ ನಂಬರ್ 2 ಇಂಡಿಯಾ ದೇಶದಲ್ಲಿ ಇದ್ದೀವಿ. ಕೇಂದ್ರ ತೆರಿಗೆ ಕೊಡೋದು ವಿಚಾರದಲ್ಲಿ ನಾವು ನಂಬರ್ 2. ಅದೇ ಇದರಲ್ಲಿ ಪರ್ ಕ್ಯಾಪಿಟಲ್ ಇನ್ಕಮ್, ತಲಾ ಆದಾಯದಲ್ಲಿ ನಾವು ನಂಬರ್ 1 ಇದ್ದೀವಿ. ಇವತ್ತು ನಮ್ಮ ರಾಜ್ಯ ಸರ್ಕಾರ ಸಿದ್ದರಾಮಯ್ಯಜಿಯವರು ಮತ್ತೆ ಎಲ್ಲ ನಮ್ಮ ಮಂತ್ರಿಮಂಡಲ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ ಎಂಬ ಮಾತು ಹೇಳಿ, ನೀವು ಯಾರು ಈಗ ವೈಯಕ್ತಿಕವಾಗಿ ಕೆಲವರಿಗೆ ಸ್ವಲ್ಪ ತೊಂದರೆ ಆಗ್ಬೋದು, ಆದ್ರೆ ಆರ್ಥಿಕವಾಗಿ ನಮ್ಮ ರಾಜ್ಯ ಮುಂದೆ ಬಂದ್ರೆ ಎಲ್ಲರಿಗೂ ಅನುಕೂಲ ಆಗ್ತದೆ ಎಂಬ ಮಾತು ಹೇಳಿ, ಏನೇ ತೊಂದರೆ ಇದ್ರೂ ಸಮೇತ ಕಾಂಗ್ರೆಸ್ ಪಕ್ಷ, ನಾವೆಲ್ಲ ಕಾಂಗ್ರೆಸ್ ಪಕ್ಷದ ಬಂದಿದ್ದಕ್ಕೆ ಇವತ್ತು ನನ್ನಂತವನಿಗೂ ಸಮೇತ ಅಧಿಕಾರ ಕೊಟ್ಟಿದ್ದಾರೆ. ನಾನು ಕನಸಿನಲ್ಲಿ ಯೋಚನೆ ಮಾಡಲಿಲ್ಲ MLA ಆಗ್ತೀನಿ, ಮಂತ್ರಿ ಆಗ್ತೀನಿ ಎಂದು. ಇವತ್ತು MLA ಆಗಿ ಮಂತ್ರಿ ಆಗಿ ಅದೆಲ್ಲ ನಮ್ಮ ಸರ್ವಜ್ಞ ನಗರದ ಜನ, ಸರ್ವಜ್ಞ ನಗರದ ಎಲ್ಲ ಕಾರ್ಯಕರ್ತರು, ನಾಯಕರುಗಳು ಮಾಡಿದ್ದಾರೆ. ನಾನು ಒಂದು ಮಾತು ಹೇಳ್ತಾ ಇದ್ದೀನಿ ನಿಮಗೆ, ನನಗೆ ಅವಕಾಶ ಮಾಡಿಕೊಟ್ಟದಕ್ಕೆ ಜನಸೇವೆ ಮಾಡುವ ಮುಖ್ಯ ಉದ್ದೇಶ ಇಟ್ಕೊಂಡು ನಾನು ಕೆಲಸ ಮಾಡ್ತೀನಿ ಎಂಬ ಮಾತನ್ನು ಹೇಳಿ, ಬಹುಶಃ ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮ ಅಖಿಲ ಭಾರತ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆಜಿ ಅವರಿದ್ದಾರೆ. ನಮಗೆಲ್ಲ ಇವತ್ತು ನಮ್ಮ ಕರ್ನಾಟಕದವರೇ AICC ಅಧ್ಯಕ್ಷರಿದ್ದಾರೆ. ಅದೇ ರೀತಿಯಲ್ಲಿ ಆಲ್ ಇಂಡಿಯಾ ಮಟ್ಟದಲ್ಲಿ ಸೋನಿಯಾ ಗಾಂಧಿ ಅವರಿದ್ದಾರೆ, ರಾಹುಲ್ ಗಾಂಧಿ ಅವರಂತೂ ಹಗಲು ರಾತ್ರಿ ಕೆಲಸ ಮಾಡ್ತಿದ್ದಾರೆ, ಪ್ರಿಯಾಂಕಾ ಗಾಂಧಿ ಅವರು ಕೆಲಸ ಮಾಡ್ತಿದ್ದಾರೆ, ಪ್ರತಿಯೊಬ್ಬ ನಾಯಕರುಗಳು ಕೆಲಸ ಮಾಡ್ತಿದ್ದಾರೆ. ಬಹುಶಃ ಅವರಿಗೆಲ್ಲ ನಾನು ಅಭಿನಂದನೆಗಳು ಸಲ್ಲಿಸಿ, ನಾವು ಸರ್ವಜ್ಞ ನಗರ ಜನ ನಿಮ್ಮೊಟ್ಟಿಗೆ ಇದ್ದೀವಿ ಎಂಬ ಮಾತನ್ನು ಇವತ್ತು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಾನೀಗ ಘೋಷಣೆ ಕೂಗ್ತೀನಿ, ಎಲ್ಲಿ ಕೇಳ್ಬೇಕು?
ಡೆಲ್ಲಿಗೆ ತಲುಪಿಸಿರಾ? ಎಲ್ಲ ಬ್ರೇಕ್ಫಾಸ್ಟ್ ಮಾಡಿದ್ರ ತಾನೆ? ಇವತ್ತು ಮಲ್ಲಿಕಾರ್ಜುನ ಖರ್ಗೆಜಿ ಅವರಿಗೆ ಚೆನ್ನಾಗಿ ಪರವಾಗಿಲ್ಲ. ಈಗ ಬಾರಿ ನಾನು ಯಾವಾಗಲೂ ಇಲ್ಲ ತಲುಪಲಿಲ್ಲ ತಲುಪಲಿಲ್ಲ ಅಂತ ಇವತ್ತು ಡೆಲ್ಲಿ ತಲುಪಿಬಿಟ್ಟಿದೆ. ಸೋನಿಯಾ ಗಾಂಧಿ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ, ಪ್ರಿಯಾಂಕಾ ಗಾಂಧಿ ಅವರಿಗೆ, ಸಿದ್ದರಾಮಯ್ಯ ಅವರಿಗೆ, DK Shivakumar ಅವರಿಗೆ, ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರಿಗೆ thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.